ಸರ್, ರಾಜಣ್ಣವ್ರ ವಿಚಾರ ಇದು ಎಲ್ಲೊಂದ್ ಕಡೆ ಬಿಜೆಪಿ ಇದನ್ನೇ ಎನ್ಕೇಸ್ ಮಾಡ್ಕೊಳಕ್ ಹೋಗ್ತಾ ಇದೆಯಾ ಅಂತ, ಅಂದ್ರೆ ದಲಿತ ಸಮುದಾಯದವರಿಗೆ ಕಡೆಗಣಿಸೋದ್ರಲ್ಲಿ ಅಂತ.
ಬಿ ಜೆ ಈಗ ನನ್ನ ನನಗಾಗಲಿ ನಿಮಗಾಗಲಿ ಸಾರ್ವಜನಿಕ ಬದುಕಿನಲ್ಲಾಗಲಿ ವೈಯಕ್ತಿಕ ಬದುಕಿನಲ್ಲಾಗಲಿ ಕೈಯಲ್ಲಾಗದೇ ಇದ್ದಾಗ ಯಾವ್ದಾರ ಒಂದು ಅಸ್ತ್ರ ಸಿಕ್ಕಿದ್ರೆ ಈಗ ಈಜಾಡ್ತಿರ್ತೀವಿ, ನಮಗೆ ಇನ್ನೇನು ಮುಳುಗ್ತೀವಿ ಅಂತ ಅಂದಾಗ ಯಾವ್ದಾರು ಒಂದು ಕಡ್ಡಿ ಸಿಕ್ಕಿದ್ರೆ ಹಿಡ್ಕೊಳ್ಳಲ್ವೇ? ಹಾಗೆ ಪಾಪ ಬಿ ಜೆ ಪಿ ಇವತ್ತಿನ ಪರಿಸ್ಥಿತಿ ಚೆನ್ನಾಗಿಲ್ಲ. ಅವ್ರಿಗೆ ಯಾವ್ದಾದ್ರು ನೋಡಿ, ಯಾವ್ದಾದ್ರು ಇಶ್ಯೂನಲ್ಲಿ ಗಂಭೀರವಾದಂಥ ಇಶ್ಯೂ ತಗೊಂಡು ಅಥವಾ ದೊಡ್ಡ ಜನಪರವಾದಂಥ ಯಾವ್ದಾದ್ರು ಪರವಾಗಿ ನಿಂತ್ಕೊಳ್ಳೋಕ್ಕಾಗಿದೆಯಾ ನೀವೇ ನೋಡಿ. ಸೊ ಅವ್ರಿಗೆ ಯಾವುದೋ ಒಂದು ಸಿಕ್ಕಿದ್ರೆ ಏನೋ ಒಂದು ಬೇಕು. ಅಸೆಂಬ್ಲಿ ನಡೆಯೋನಾಗ ಅಪಾಯಿಂಟ್ ಮಾಡದೇ ಇದ್ದರೆ ಅಥವಾ ವಿರೋಧ ಮಾಡದೇ ಇದ್ದರೆ ಏನೂ ಆಗಲ್ಲ, ಹಂಗಾಗಿ ಮಾಡ್ತಾಯಿದ್ದಾರೆ. ಪಾಪ ಅವರು ರಾಜಣ್ಣವ್ರ ವಿಚಾರ ಅದು ನಮ್ಮ ಪಾರ್ಟಿಗೆ ಬಿಟ್ಟ ವಿಚಾರ. ರಾಜಣ್ಣವ್ರ ಬಗ್ಗೆ ಯಾಕೆ ಏನು ಕೈ ಬಿಟ್ಟರು ಅನ್ನೋದ್ರ ಬಗ್ಗೆ ನಮ್ಮ ಹೈಕಮಾಂಡು, ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಅವರೆಲ್ಲರೂ ನಮ್ಮ ಸ್ನೇಹಿತರೇ, ನಮ್ಮ ಪಕ್ಷದವರೇ. ಅದ್ರ ಬಗ್ಗೆ ಪಕ್ಷ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಅವ್ರಿಗೆ ಯಾಕೆ ಪಾಪ ನೋವು? ಈಗ ಅವ್ರು ಅದನ್ನು ಅರಗಿಸ್ಕೊಳ್ಳಿ. ಯಾರು? ಯತ್ನಾಳು, ಯತ್ನಾಳ್ನ, ಕುಮಾರ್ ಬಂಗಾರಪ್ಪನವ್ರನ್ನ ಮತ್ತು ರಮೇಶ್ ಜಾರಕಿಹೊಳಿಯವ್ರನ್ನ ಅವ್ರನ್ನ ಅರಗಿಸ್ಕೊಳಕ್ಕೆ ಹೇಳಿ. ನಮ್ಮಲ್ಲಿ ಸಣ್ಣ ಪುಟ್ಟದ್ದು ಇದ್ರೂ ನಾವು ಅರಗಿಸ್ಕೊತೀವಿ, ಸೆಟ್ರೇಟ್ ಮಾಡ್ಕೋತೀವಿ. ನಾವು ಅದಕ್ಕೆ ಸ್ ನಮ್ಮ ಹೈಕಮಾಂಡು ಅದಕ್ಕೆ ಸಮರ್ಥವಾಗಿದೆ. ಬಿ ಜೆ ಪಿನಲ್ಲಿ ಇವತ್ತು ಅಧ್ಯಕ್ಷರು ಘೋಷಣೆ ಮಾಡಲಿಕ್ಕೂ ಆಯ್ತಾಯಿಲ್ಲ, ಬದಲಾವಣೆ ಮಾಡೋಕ್ಕೂ ಆಗ್ತಾಯಿಲ್ಲ. ಅವ್ರು ಏನ್ರಿ ಇನ್ನೊಬ್ರಿಗೆ ಅದೇನೋ ಹಳ್ಳೀಲಿ ಗಾದೆ ಹೇಳ್ತಾರಲ್ಲ ಹಂಗೆ ಆಯ್ತದೆ. ಬಿ ಜೆ ಪಿ ಇರ್ತಕ್ಕಂಥ ಇವತ್ತಿನ ಪರಿಸ್ಥಿತಿನಲ್ಲಿ ಪಾಪ
ದೋಸೆ
ಅದೇ ಇನ್ನೊಬ್ರದ ತಪ್ಪು ಹುಡ್ಕಕ್ಕೆ ಹೋಯ್ತಾವ್ರೆ. ಎಷ್ಟು ತಿಂಗಳಾಯ್ತು? ಎರಡು ತಿಂಗಳ ಮೂರು ತಿಂಗಳಾಯಿತು ಅಧ್ಯಕ್ಷ ಚುನಾವಣೆ.
ಆರು.
ಘೋಷಣೆ ಮಾಡ್ತೀವಿ ಇವತ್ತು ನಾಳೆ ಅಂತೇಳಿ. ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು. ಅವ್ರಿಗಿಂತ ರೆಬಲ್ಲಾಗಿ ರಮೇಶ್ ಜಾರಕಿಹೊಳಿ ಅವರೆಲ್ಲ ನಿಂತವ್ರೆ, ಕುಮಾರ್ ಬಂಗಾರಪ್ಪ ಎಲ್ಲ ಮೀಟಿಂಗ್ ಮಾಡತ್ಲೇ ಅವರೇ. ಅವ್ರು ಏನಾರು ಮಾಡಿ ಅವರು ಒಬ್ಬರನ್ನ ಮಾಡಿ ಸರಿ ಮಾಡೋಕ್ಕೆ ಅಂತ ಹೋದರು, ಏನೂ ಸರಿ ಹೋಗ್ತಾ ಇಲ್ಲ. ಇವೆಲ್ಲ ಇದೆ. ಈಗಾಗಲೇ ವಿರೋಧ ಪಕ್ಷ ನಾಯಕರು ಚೇಂಜ್ ಮಾಡೋಕ್ಕೆ ಅಂತ ಹೊರಟಿದ್ದೀವಿ ಅಂತ ಗುಸ್ಗುಸ್ ಅಂತಾರೆ. ಇವೆಲ್ಲ ಮೊದಲು ಅವ್ರದ್ದು ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ನಮ್ಮದೇನು ಆ ಥರ ಸಮಸ್ಯೆ ಇಲ್ಲ.
ರಾಜಣ್ಣವ್ರು ಸತ್ಯ ಹೇಳಿದ್ದೆ ಮುಳುವಾಗೋಯ್ತು ಅಂತ ಸರ್ ಅವ್ರಿಗೆ.
ಅದ್ರ ವಿಚಾರ ಏನು ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ನಮ್ಮ ರಾಜಣ್ಣವರು ನಮ್ಮ ಆತ್ಮೀಯರೇ, ಪಕ್ಷದ ತೀರ್ಮಾನಕ್ಕೆ ಅವರು ಬದ್ಧರಾಗವ್ರೆ. ಪಕ್ಷ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಸೂಕ್ತವಾದ ತೀರ್ಮಾನ ತೆಗೆದು.
ಅಲ್ಲ, ಸಚಿವ ಸ್ಥಾನ ಹೋಗೋದಕ್ಕೆ ಮಹಾನಾಯಕ ಕಾರಣ ಅನ್ನೋ ಒಂದು ಆರೋಪ ಮಾಡ್ತಾರೆ ಸರ್ ಬಿಜೆಪಿ ಅವರು.
ಬಿ ಜೆ ಪಿಯವ್ರು ಹೇಳೋದೆಲ್ಲ ಯಾಕಪ್ಪ? ಬಿ ಜೆ ಪಿಯವ್ರಿಗೂ ಇದಕ್ಕೂ ಸಂಬಂಧ ಏನು? ಬಿ ಜೆ ಪಿ ಪಕ್ಷದಲ್ಲಿದ್ದಾರ ರಾಜಣ್ಣವರು? ರಾಜಣ್ಣವ್ರು ಇರೋದು ಕಾಂಗ್ರೆಸ್ ಪಕ್ಷದಲ್ಲಿ. ಅದರಿಂದ ಅವ್ರು ನಾನು ಹೇಳಿದ್ನಲ್ಲ, ಅವ್ರ ಸಮಸ್ಯೆ ಬಗೆಹರಿಸ್ಕೊಳಕ್ಕೆ ಹೇಳಿ, ನಮ್ಮ ಸಮಸ್ಯೆಗೆ ಏನವರು ಬರೋದು ಬೇಡ.
ಅಲ್ಲ, ಮುಳುಕ ವ್ಯಕ್ತಪಡಿಸ್ತಾರ ಸರ್, ಏನು ಏನ್ ಕಾರಣ ಅಂತ ಬಿಜೆಪಿ ಅವ್ರು ಮುಳುಕ ವ್ಯಕ್ತಪಡಿಸ್ತಾರೆ ರಾಜಣ್ಣವ್ರ ಬಗ್ಗೆ.
ಅದೇ ಅಲ್ವಾ, ಅವ್ರ ಸಮಸ್ಯೆ ಅವ್ರು ಬಗೆಹರಿಸ್ಕೊಳ್ದಿದ್ದಾಗ ಬೇರೆಯವ್ರ ಬಗ್ಗೆ ಮಾತಾಡೋದು.
ಸರ್ ಈಗ ಅವ್ರಿಗೆ
ಅಲ್ಲ,
ಅವ್ರೇನು ಅನುಕ
ಅವರಿಂದ ಅವರ
ಎತ್ತಿನ ಗಂಟೆ ಟೀಕೆ ಮಾಡ್ತೀರಿ ಸರ್ ರಾಜ.
ಅವರೇನು ಅವರೇನು ಅನುಕಂಪ ತೋರಿಸೋ ಅವಶ್ಯಕತೆ ಇಲ್ಲ.
ಸರ್ ಈಗ ಅವ್ರಿಗೆ.
ಅವರಿಂದ ತೆರವಾದ ಖಾತೆಯನ್ನ ಯಾ- ಯಾರು
ಒಂದು ಸರ್, ಮಂಡ್ಯ ಸಿಗ್ಬೋದಾ ಅಂತೇಳಿ ಒಂದು ಪ್ರಶ್ನೆ ಕೇಳ್ತಾರೆ.
ಅದು ಅದು ಪಕ್ಷ ಮುಖ್ಯಮಂತ್ರಿಯವರ ತೀರ್ಮಾನ.
ಅಲ್ಲ ಅಲ್ಲ ಸರ್,
ಸೆಪ್ಟೆಂಬರ್ ಕ್ರಾಂತಿಗೆ ಇದು ಒಂದು ಕಾರಣ ಆಗ್ಬೋದಾ ಸರ್?
ನಾವು ನಾವು ನರೇಂದ್ರ ಸ್ವಾಮಿಯವರಿಗೆ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಆಸೆ ಜಿಲ್ಲೆ ಜನರಿಗೂ ಇದೆ. ರಾಜ್ಯದಲ್ಲಿ ಅವರು ಒಬ್ಬರು ಸೀನಿಯರ್ ಇದ್ದಾರೆ. ನಮ್ಮೆಲ್ಲ ಶಾಸಕರು ರಿಕ್ವೆಸ್ಟ್ ಮಾಡಿದ್ದೀವಿ, ನಾವು ಸಹ ಅವ್ರಿಗೊಂದು ಅವಕಾಶ ಕೊಡಬೇಕು ಅಂತ ಹೇಳಿದ್ದೀವಿ. ಬಟ್ ಯಾವಾಗ ಅವಕಾಶ ಕೊಡಬೇಕು, ಯಾ ಇದು ಇದಕ್ಕೆ ರೀಪ್ಲೇಸ್ ಮಾಡಬೇಕಾ, ಇನ್ನೊಂದಕ್ಕೆ ರೀಪ್ಲೇಸ್ ಮಾಡಬೇಕಾ, ಪಕ್ಷ ಮತ್ತು ಮುಖ್ಯಮಂತ್ರಿಗಳು ತೀರ್ಮಾನ.
ಅದೇ ಈಗ ಆ ಹುದ್ದೆಗೆ ಪೂರ್ಣ ಲಾಬಿ ನಡೀತಾ ಇದೆ ಅಂತ ಹೇಳಿ ಈಗ ಖಾಲಿಯಾಗಿರೋ.
ಸೊ ಸಹಜವಾಗಿ ಖಾಲಿ ಇದ್ದ ಕಡೆ ಕೂತ್ಕೊಳ್ಳೋಕೆ ಪ್ರಯತ್ನ ಮಾಡೇ ಮಾಡ್ತಾರಲ್ವ. ಈಗ ಇಷ್ಟು ಜನ ನಿಂತವ್ರೆ, ಯಾವ್ದಾದ್ರು ಒಂದು ಖಾಲಿ ಆದರೆ ಆ ನಾಲ್ಕು ಜನಕ್ಕೆ ಕೂತ್ಕೋಬೇಕು ಅಂತ ಆಸೆ ಆಗುತ್ತೆ. ಯಾರು ಫಸ್ಟ್ ಹೋಗ್ತಾರೆ ಅಥವಾ ಯಾರಿಗೆ ಅವಕಾಶ ಸಿಗುತ್ತೆ, ಯಾರಿಗೆ ಕರೆದು ಕೂರಿಸ್ತೀರಾ ಅವ್ರಿಗೆ ಅವಕಾಶ ಸಿಗುತ್ತೆ.
ಅದೇ ಮಂಡ್ಯಕ್ಕೆ ಸಿಗುತ್ತಾ ಅಂತ ಸರ್ ಅದು.
ಸರ್
ನಮಗೆ ಸಿಕ್ಕಬೇಕು ಅಂತ ಆಸೆ ಪಡ್ತಾಯಿದ್ದೀವಿ ನೋಡಿ.
ಸಿಗ್ಲಿ ಅಂತ.
ಸರ್ ಈಗ ರಾಜಣ್ಣ ಅವ್ರಿಗೆ ಪಕ್ಷದ್ದು ಈವರೆಗೆ ಒಂದು ಸ್ವಲ್ಪ ಹಿಡಿತಾ ಇತ್ತು. ಈಗ ಅವ್ರು ನೀವು ಉಚ್ಚಾಟನೆ ಮಾಡಿರೋದ್ರಿಂದ, ತೆಗೆದಾಕಿರೋದ್ರಿಂದ ಇನ್ನು ಅವ್ರಿಗೆ ಲಿಮಿಟ್ ಇರೋದಿಲ್ಲ. ಆ, ಮತ್ತೆ ಸರ್ಕಾರದ ವಿರುದ್ಧ ಆ?
ಏನಾರು ಮೂರು ದಿವ್ಸದ ನೋಡಿದ್ರ ಆ ಥರ ಮೂರು ದಿವ್ಸದ ಪಕ್ಷಕ್ಕೆ ಅವರು ಸಹ ಕಾಂಗ್ರೆಸ್ ಪಕ್ಷದಲ್ಲಿ ಸುದೀರ್ಘವಾದಂಥ ರಾಜಕಾರಣ ಮಾಡ್ಕೊಂಬಂದಿರೋರು.
ಅಲ್ಲ, ಇನ್ನು ಮಾಡ್ತಾರೆ ಅಂತ.
ಪಕ್ಷದ ವಿರುದ್ಧವಾಗಿ ಅವ್ರು ಹೋಗಲ್ಲ, ಪಕ್ಷಕ್ಕೆ ಗೌರವ ನಡ್ಕೋತಾರೆ, ಆ ನಂಬಿಕೆ ಇದೆ.
ಆದ್ರೆ
ಸರ್, ಈಗ
ಸರ್ ಸ್ವ
ಬಿಜೆಪಿ ಸರ್, ಬಿಜೆಪಿ ಅವರಾದ್ರೆ ಸೆಪ್ಟೆಂಬರ್ ಕ್ರಾಂತಿಗೆ ಇದು ಒಂದು ಕಾರಣ ಆಗ್ತದೆ ಅಂತ ಹೇಳ್ತಾರೆ ಸರ್.
ರಸಗೊಬ್ಬರದ ಸಮಸ್ಯೆ ಏನು
ಬಿಟ್ಬಿಡ್ರಿ ಬಿ ಜೆ ಪಿಯವ್ರನ್ನ. ಪಾಪ ನನಗೆ ಈಗ ನನಗೆ ಅಲ್ಲಿರೋರೆಲ್ಲ ನನ್ನ ಸ್ನೇಹಿತರು ರೀ. ನನಗಿಂತ ಜಾಸ್ತಿ ರವಿಗೆ ಭಾಳ ವಿರೋಧ ಪಕ್ಷ ನಾಯಕರು ತುಂಬ ದೋಸ್ತು. ನಮ್ಮ ನ ಬಿಡಿ, ಅವ್ರ ಕೈಲಿ ಆಗ್ತಾಯಿಲ್ಲ ಪಾಪ ಸುಮ್ಮನೆ.
ಸರ್ ರಾಜೀವ್.
ಅಲ್ಲ, ಬಿಡಿ ಅಂತ ನೀವು ಮಾತ್ರ ಬಿಡಿ ಅಂತ ಹೇಳ್ತೀರಿ. ಆ, ಸದನದಲ್ಲಿ ಹೇಳ್ತಾರೆ ಸರ್, ನಿಮ್ಮನ್ನ ಅಸಮರ್ಥರು ಅಂತಾರೆ ಅಶ್ವಥ್ ನಾರಾಯಣ ಅವರು.
ನನ್ನ ಹೇಳಿದ್ರ ನನ್ನ ಹೇಳಿದ್ರ
ಅದೇ ಚರ್ಚೆ ಇದೆ ಸರ್.
ಇಡೀ ದೇಶದ ಮೆಚ್ಚೈತೆ.
ಮತ್ತು ಅರ್ಥನೇ ಮಾಡ್ಕೊಳ್ದೆ ಇದ್ರೆ ನೀನು ಯಾರು ಮತ್ತು ನೀನು ಹೆಂಗೆ ರಿಪೋರ್ಟ್ ಮಾಡ್ತೀಯಾ? ಜಾರ್ಜು ಅವ್ರದ್ದು ವಿಚಾರಕ್ಕೆ ಹೋಗಿ ಅದು ನಮ್ಮ ಅಗ್ರಿಕಲ್ಚರ್ ವಿಚಾರ ತಗೊಂಡಾಗ ಅವ್ರ ಮಧ್ಯೆ ಎದ್ದು ಮಾತಾಡಿದಾಗ ನಿನ್ನ ಅವಶ್ಯಕತೆ ಇಲ್ಲ, ಅವ್ರು ಮಾತಾಡ್ತಾರೆ, ನೀವು ಅಸಮರ್ಥ ಅಂತ ಮಾತಾಡೋಕ್ಕೆ ಹೋದರು.
Political.
ಅದಕ್ಕೆ ಗಲಾಟೆ ಆಯಿತು. ಕೊನೆಗೆ ಕ್ಷಮೆ ಕೇಳಬೇಕು ಅನ್ನೋ ಮಟ್ಟಕ್ಕೆ ಹೋಗಿ ಕೊನೆಗೆ ವಾರ್ನು ಮಾಡಿ ಇನ್ನೊಂದು ಸಲ ಈ ಥರ ಎಲ್ಲ ವೈಯಕ್ತಿಕವಾಗಿ ಮಾತಾಡಬಾರ್ದು ಅಂತ ಅವ್ರ ಪಕ್ಷದವರು speaker, C M, D C M opposition leader. ನೀನು ತಿಳ್ಕೊಂಡ್ರೆ ತಪ್ಪು ತಿಳ್ಕೊಂಡು ನೀನು ಏನು ಮಾಹಿತಿ ಕೊಡ್ತೀಯ?
ತಪ್ಪು ತಪ್ಪು ಕೊಡಬೇಡ.
ಸರ್? ಈಗ ರಸಗೊಬ್ಬರ ಸಮಸ್ಯೆ ಏನಾಯ್ತು ಸರ್?
ಅನುಭವದ ಕೊರತೆ.
ಆ ರಸಗೊಬ್ಬರ ಮೊನ್ನೆ ಮೊನ್ನೆ
ರಸಗೊಬ್ಬರ ಸಮಸ್ಯೆ ಈಗ ಜಿಲ್ಲೆನಲ್ಲಿ ಜಿಲ್ಲೆನಲ್ಲಿ ಯೂರಿಯಾ ಬೇಡಿಕೆ ಜಾಸ್ತಿ ಆಯ್ತು ಸರ್ ಈ ನಡುವೆ.
ನೋಡಿ ಗುರು, ವಿರೋಧ ಪಕ್ಷದವರು ಬೇಡಿಕೆ ಕಡಿಮೆ ಸಪ್ಲೈ ಆಗಿರೋದು ಸತ್ಯ. ಮೊನ್ನೆ ಹೇಳಿದ್ದೀನಿ ನಾನು, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಮೆಟ್ರಿಕ್ ಟನ್ನು ಕಳೆದ ಏಪ್ರಿಲಿಂದ ಆಗಸ್ಟ್ವರೆಗೂ ಕೊರತೆ ಆಗಿದೆ ಸಪ್ಲೈ. ನಿನ್ನೆ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ರು agriculture minister central Shivraj Singh Chauhan ಅವರು. ಉತ್ತರ ಪ್ರದೇಶದಲ್ಲಿ ಆರು ಲಕ್ಷ ಕಡಿಮೆ ಸಪ್ಲೈ ಮಾಡಿದ್ದಾರೆ ಅಂತ ಕೇಳಿದ್ರು. ಒಂದು ಹತ್ತು ಜನ ಮಂತ್ರಿಗಳು ಭಾಗವಹಿಸಿದರು.
ವಿಡಿಯೋ ಕಾನ್ಫರೆನ್ಸಲ್ಲಿ ಎಲ್ಲರೂ ಅದನ್ನೇ ಏರಿಯಾ ಕಡಿಮೆ ಸಪ್ಲೈ ಕಡಿಮೆ ಸಪ್ಲೈ ಅನ್ನೋದನ್ನೇ ಬೇಡಿಕೆಯನ್ನು ನೆನ್ನೆ ಸಲ್ಲಿಸಿದ್ರು. ಸೊ ಹರಿಯಾಣದಲ್ಲಿ ಗಲಾಟೆ ಇದೆ, ಬಿ ಜೆ ಪಿ ಸರ್ಕಾರ ಇದೆ. ತೆಲಂಗಾಣದಲ್ಲಿ ಗಲಾಟೆ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ. ಆಂಧ್ರ ಪ್ರದೇಶದಲ್ಲಿ ಗಲಾಟೆ ಇದೆ, ತಮಿಳ್ನಾಡಲ್ಲಿ ಗಲಾಟೆ ಇದೆ, ಸೊ ಮಧ್ಯಪ್ರದೇಶದಲ್ಲಿ ಗಲಾಟೆ ಇದೆ. ಇಡೀ ರಾಷ್ಟ್ರದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಸೊ ಈ ಕೊರತೆ ಇದೆ. ಇದಕ್ಕೆಲ್ಲ ಕಾರಣ ನಾನು ಮೊನ್ನೆ ಇಳಿ ಎಳೆಯಾಗಿ ಬಿಡಿಸಿ ಹೇಳಿದ್ದೀನಿ, ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದೀನಿ. ಒಂದು ಗಂಟೆ ಎಂಟು ನಿಮಿಷ ಸದನದಲ್ಲಿ ಮಾತನಾಡಿದ್ದೀನಿ. ಅದಕ್ಕಿಂತ ಹೆಚ್ಚು ಮಾಹಿತಿ ಕೊಡಲಿಕ್ಕೆ ಅಥವಾ ಬಯಸ್ತೀರಿ ನನಗೆ ಗೊತ್ತಿಲ್ಲ. ಸೊ ನಮ್ಮ ಈ ಕೊರತೆ ಇದ್ರೂ ಎರಡು ಲಕ್ಷ ಹೆಕ್ಟೇರ್ ಜೋಳ ಪ್ರತಿ ಸಾರಿಗಿಂತ ಏರಿಯಾ ಜಾಸ್ತಿ ಆದ್ರೂ, ಒಂದು ಒಂದೂವರೆ ತಿಂಗಳು ಮುಂಗಾರು ಅಡ್ವಾನ್ಸ್ ಆಗಿದ್ರು, ಹಿಂದೆ ಗೋಲಿಬಾರ್ ಆಗಿದ್ದು ನೋಡಿದ್ದೀರ, ನಿರಂತರವಾಗಿ ಲಾಠಿ ಚಾರ್ಜ್ ಆಗಿದ್ದು ನೋಡಿದ್ದೀರ. ಕಳೆದ ಎರಡು ಬಾರಿ ಯಾವುದೇ ಕೊರತೆ ಇಲ್ಲದಲೇ ನಿಭಾಯಿಸಿದ್ದೀವಿ. ಈ ಬಾರಿ ಇಷ್ಟೆಲ್ಲ ಕೊರತೆಯೊಂದಿಗೆ ನಾವು ನಿಭಾಯಿಸ್ಕೊಂಡು ರೈತರಿಗೆ ಅವತ್ತಿನ ಅವತ್ತಿಗೆ ಸಮಸ್ಯೆ ಇದ್ರೂ ಕೊಡುವಂಥ ವ್ಯವಸ್ಥೆ ಮಾಡ್ತಿದ್ದಾಗ ಬಿ ಜೆ ಪಿಯವರು ರಾಜಕಾರಣವನ್ನು ತೋರಿಸ್ದೇ ಇದ್ದರೆ, ಬೆರೆಸದೇ ಇದ್ದರೆ ಇಷ್ಟು ಸಮಸ್ಯೆ ಉದ್ಭವ ಆಗ್ತಿರಲಿಲ್ಲ. ಮೀಡಿಯಾದವರು ಸಹ ಇಷ್ಟು ಕವರೇಜ್ ಕೊಡೋಕ್ಕೆ ಹೋಗ್ತಾ ಇರಲಿಲ್ಲ. ಆವಾಗ ಮೀಡಿಯಾನೂ ಸಹ ಕವರೇಜ್ ಕೊಟ್ಟದ್ದು, ಅವ್ರು ಪ್ರತಿಭಟನೆ ಮಾಡಿದ್ದು ಆಟೋಮೆಟಿಕ್ಕಾಗಿ ಮೊನ್ನೆ ಎಲ್ಲ ಒಂದು ರೈತರು ಅವ್ರಿಗೆ ಬೇಕಾದ್ಕಿಂತ ಹತ್ತು ಪಟ್ಟು ಜಾಸ್ತಿ ತಗೊಂಡಿದ್ದು ಸೀಜ್ ಮಾಡಿದ್ದಾರೆ ದಾಸ್ತಾನು. ಏನಾಗುತ್ತೆ, ಎಲ್ಲೋ ಒಂದು ಕಡೆ ಕೊರತೆ ಅಂದ ತಕ್ಷಣವೇ ಸೆಪ್ಟೆಂಬರು ಅಕ್ಟೋಬರಲ್ಲಿ ಅಥವಾ ಹಾರ್ಟಿಕಲ್ಚರಿಗೆ ಬೇಕಾದ ಕಡೆ ಅಥವಾ ಯಾವುದೋ ತರಕಾರಿಗೆ ಬೇಕಾದ ಕಡೆ ಹೋಗಿ ಅಡ್ವಾನ್ಸಾಗಿ ಹೋಗಿ ನಿಂತ್ಕೊಳ್ಳೋಕೆ ಹೋದಾಗ ಈ ಥರದ್ದೆಲ್ಲ ಆಗುತ್ತೆ. ಯಾವಾಗ ಈ ಮುಂಗಾರು ಬರುತ್ತೆ, ಆ ಮುಂಗಾರಿಗೆ ಸೀಮಿತವಾದಂಥ ರೀತಿಯಲ್ಲಿ ತಗೋತಿದ್ದಾಗ ರೈತರು ಸೊ ಕೊರತೆ ಇದ್ರೂ ನಾವು ಮ್ಯಾನೇಜ್ ಮಾಡ್ತಿದ್ದಂಥ ಪರಿಸ್ಥಿತಿನಲ್ಲಿ ನಾವು ಮಾಡ್ತಿದ್ದು. ಈ ಥರದ್ದೆಲ್ಲ ಆಗಿದೆ. ಮೊನ್ನೆ ಭಾಳ ಕೂಲಂಕುಷವಾಗಿ ಅಸೆಂಬ್ಲಿನಲ್ಲಿ ನಾನು ಮಾತಾಡಿದ್ದೀನಿ. ಬಹುಶಃ ಅದಕ್ಕಿಂತ ಉತ್ತರ ಹೆಚ್ಚು ಬಯಸೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆದರೂ ಇಷ್ಟೆಲ್ಲ ಕೊರತೆ ಇದ್ರೂ ನಿನ್ನೆ ವಿಡಿಯೋ ಕಾನ್ಫರೆನ್ಸಲ್ಲೂ ಸಹ ನಾನು ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ ನಮ್ಮ ರಾಜ್ಯದ ಅಸೆಂಬ್ಲಿಲಿ ನಡೆದಂಥ ವಿಚಾರವನ್ನು ರೆಫರೆನ್ಸ್ ಮಾಡಿ ರಾಜ್ಯದ ಹಲವಾರು ಕಡೆ ಬೇಡಿಕೆ ಇರ್ತಕ್ಕಂಥದ್ದು ಹೇಳಿ, ಕಡಿಮೆ ಸಪ್ಲೈ ಆಗಿರ್ತಕ್ಕಂಥದ್ದು ಹೇಳಿ ಸೊ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಅವರು ಆಯಿತು, ಇದನ್ನು ಆದಷ್ಟು ಸಮಸ್ಯೆನ ಬಗೆಹರಿಸುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳೋರೆ. ಜೊತೆಗೆ ನಾನು ನಿನ್ನೆಲೇ ಲೆಟ್ರ್ ಬರೆದಿದ್ದೀನಿ ನಡ್ಡಾ ಅವ್ರನ್ನ, ಫಟ್ ಫರ್ಟಿಲೈಸರ್ಸ್ ಮಿನಿಸ್ಟ್ರು ನಡ್ಡಾ ಅವ್ರನ್ನ, ಅಸೆಂಬ್ಲಿ ಇಪ್ಪತ್ತ ಎರಡಕ್ಕೆ ಮುಗೀತಾ, ಹಾಂ ಇಪ್ಪತ್ತೆರಡಕ್ಕೆ ಮುಗಿಯುತ್ತೆ, ಇಪ್ಪತ್ತೈದಕ್ಕೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸ್ಯಾಟರ್ಡೆ ಸಂಡೇ ಬರುತ್ತೆ, ಇಪ್ಪತ್ತೈದಕ್ಕೆ ನನಗೊಂದು ಅವಕಾಶ ಕೊಡಬೇಕು, ನಮ್ಮ ರಾಜ್ಯದ ಕೆಮಿಕಲ್ ಬಗ್ಗೆ, ಯೂರಿಯಾ ಬಗ್ಗೆ ಸಮಸ್ಯೆ ಬಗೆಹರ್ಸಕ್ಕೆ ಬರ್ತೀನಿ ಅಂತ ಹೇಳಿದ್ದೀನಿ. ಲೆಟ್ರು ಬರೆದಿದ್ದೀವಿ. ಸೊ ಅವ್ರು ಬಹುಶಃ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮಾತಾಡಿದ್ದು ಒಂದು ಕಡೆ ಆದರೆ ನೇರವಾಗೂ ಭೇಟಿ ಮಾಡಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ನಮ್ಮ ಇಲಾಖೆ ಅಧಿಕಾರಿಗಳಿಗೂ ಎಲ್ಲ ಏನೇನು ಸಮಸ್ಯೆ ಇದೆ ಅನ್ನೋದನ್ನ ರೆಡಿ ಮಾಡ್ಕೊಂಡಿರ್ತಾರೆ. ನಾನು ಮೆಮೊರಂಡಮ್ ಕಳಿಸಿದ್ದೀನಿ.
ಈ ಕೃತಕ ಅಭಾವ ಮತ್ತು ಈ ಕಳಪೆ ಬಿತ್ತನೆ ಬೀಜ ಮಾರಾಟ ಮಾಡೋ ವಿರುದ್ಧ ಸ- ನಿರ್ದಾಕ್ಷಿಣ್ಯ ಕ್ರಮಗಳಾಗ್ತಾ ಇಲ್ಲ ಅಂತ ಒಂದು ಆರೋಪ.
ಯೂರಿಯಾ ಕೊರತೆನೇ
ಸರ್, ಈಗ ನಿರಂತರವಾಗಿ ನೋಡಿ, ನಾವಂತೂ ಸಾರ್ವಜನಿಕ ಹಿತದೃಷ್ಟಿನ ಗಮನದಲ್ಲಿಟ್ಕೊಂಡು ಯಾವುದೇ ವಿಚಾರದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ, ಮಾಡ್ತಿದ್ದೀವಿ. ನಮ್ಮಲ್ಲಿ ವಿಜಿಲೆನ್ಸ್ ಇದೆ, ಪೊಲೀಸ್ ಇದೆ, ಎಲ್ಲವೂ ಕ್ರಮ ಆಗುತ್ತೆ. ಬಟ್ ಆದರೆ ಇಡೀ ಪ್ರಪಂಚದಲ್ಲಿ ನಡೀತಾ ಇರ್ತಕ್ಕಂಥ ಘಟನೆಗಳನ್ನು ನೀವು ನೋಡ್ತಾ ಇರ್ತೀರ. ಕಳೆದ ಬಾರಿಗಿಂತ ಕಡಿಮೆ ಅಂದರೆ ನಾನು ಅದನ್ನು ಹೆಗಲ ಮೇಲೆ ತೊಟ್ಕೊಳ್ಳೋದಲ್ಲ, ಆದಷ್ಟು ಸಮಸ್ಯೆ ಇಲ್ದಂಗೆ ನೋಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಇರ್ತದೆ. ಸೊ ಇವತ್ತು ಪ್ರೈವೇಟ್ ಕಂಪ್ನಿಗಳು ಇವೆಲ್ಲ ಸಪ್ಲೈ ಮಾಡ್ತಾರೆ. ಪ್ರೈವೇಟ್ ನಮ್ಮಲ್ಲಿ ನಾವು ಸಬ್ಸಿಡೀಲಿ ಕೊಡೋದು ಇಪ್ಪತ್ತು ಪರ್ಸೆಂಟ್ ಅಷ್ಟೇ. ಜನ ವಾಲಂಟ್ರಿಯಾಗಿ ಅವರೇ ಸೀಡ್ಸನ್ನು ಉತ್ಪನ್ನ ಮಾಡ್ಕೊಂಡು ಉಪಯೋಗಿಸ್ತಾರೆ, ಕೆಲವು ಪ್ರೈವೇಟ್ ಕಂಪ್ನಿಗಳಲ್ಲಿ ತಗೋತಾರೆ. ಬಟ್ ಆದರೆ ಈ ಥರದ್ದು ಬಂದಾಗ ನಾವು ಯೂನಿವರ್ಸಿಟಿ ಸೈನ್ಸಿಸ್ಟ್ ಚೆಕ್ ಮಾಡ್ತಾರೆ. ಮೊನ್ನೆ ಹಾಸನದಲ್ಲಿ ಕಳಪೆ ಆಗಿದೆ, ಪ್ರಾಬ್ಲಮ್ ಆಗಿದೆ, ಕಾಯಿಲೆ ಬಂದಿದೆ ಅಂತ ಹೇಳಿ ದೂರು ಕೊಟ್ಟರು. ನಮ್ಮ ಸೈನ್ಸಿಸ್ಟನ್ನು ಹೋಗಿ ರಿಪೋರ್ಟ್ ಮಾಡಿದ್ದಾರೆ. ಅಲ್ಲಿಯ ಲೋಕಲ್ ಎಂ ಪಿ ಪಾರ್ಲಿಮೆಂಟಲ್ಲಿ ಮಾತಾಡೋದ್ರಿಂದ I C ಆರ್ನವರು ಟೀಮ್ ಕಳಿಸಿ ಚೆಕ್ ಮಾಡಿದ್ದಾರೆ. ಅವರಿಗೆ ವೆದರ್ ಪ್ರಾಬ್ಲಮ್ನಿಂದ ಈ ಥರ ಆಗಿದೆ ಅಂತ ರಿಪೋರ್ಟ್ ಕೊಟ್ಟಿದೆ. ಅವ್ರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಾವು ಎಫ್ ಐ ಆರ್ ಹಾಕಿದ್ದೀವಿ. ನಾನು ಇನ್ನೂ ಒಂದು ಸಲ ಮರುಪರಿಶೀಲನೆ ಮಾಡಲಿಕ್ಕೆ ಯೂನಿವರ್ಸಿಟಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಆ ಥರದ್ದು ಏನಾದ್ರು ಆ ಬೀಜದ ಮತ್ತು ಕಂಪ್ನಿಯಿಂದನೇ ತಪ್ಪು ಅಂತ ಗೊತ್ತಾದರೆ ಅವ್ರ ಕೈಲಿ ರೈತರಿಗೆ ಒಂದು ಪರಿಹಾರ ಕೊಡಿಸುವಂಥ ಪ್ರಯತ್ನವೂ ಮಾಡ್ತೀವಿ. ಇನ್ನೂ ಸೀರಿಯಸ್ಸಾಗಿ ಅವ್ರ ಮೇಲೆ ಗಂಭೀರವಾಗಿ ಕ್ರಮ ತಗೊಳ್ತೀವಿ.
ಸರಿ, ಯೂರಿಯಾ ಕೊರತೆನೇ ನೆಪವಾಗಿಟ್ಕೊಂಡು ನೀವು ಪರ್ಯಾಯ ಆಲೋಚನೆ ಏನಾದ್ರು ಮಾಡತ್ತಾ ಇಲಾಖೆ?
ಪರ್ಯಾಯ ಆಲೋಚನೆ ಡಿ ಎ ಪಿ ಯೂರಿಯಾ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರನೂ ಆತ ನಿಟ್ಟಿನಲ್ಲೇ ಹೆಜ್ಜೆ ಹಾಕ್ತಾ ಇದೆ. ಆದರೆ ಬಿ ಜೆ ಪಿಯವರು ಈ ಒಂದು ರಾಜಕಾರಣವನ್ನು ನಾನು ಮೊನ್ನೆ ಹೇಳಿದೆ. ನಾನು ಮೊನ್ನೆ ನೀವೆಲ್ಲ ನೋಡಿದರೆ ಬಹುಶಃ ಮತ್ತೆ ಕ್ಲಾರಿಫಿಕೇಷನ್ ಬೇಕಾಗಲ್ಲ. ಸೊ ಈ ಎಲ್ಲ ಪರಿಹಾರ ವ್ಯವಸ್ಥೆ ಮಾಡ್ತಿದ್ದಾಗ ನಾವು ಡಿ ಎ ಪಿನಲ್ಲಿ ಐವತ್ತರಿಂದ ಎಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಕಡಿಮೆ ಉಪಯೋಗಿಸ್ತೀವಿ ನಮ್ಮ ರಾಜ್ಯದಲ್ಲಿ. ಕಾರಣ, ನಾವು ಬೇರೆ ಪರ್ಯಾಯ ವ್ಯವಸ್ಥೆಗೆ ಹೋದ್ವಿ ಮತ್ತು ಈ ಯೂರಿಯಾನೂ ಸಹ ಕಡಿಮೆ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಿದ್ದಾಗ ಬಿ ಜೆ ಪಿಯವರು ಈ ರೀತಿ ಬರದೇ ಇದ್ದರೆ, ಈ ರೀತಿ ಅವರೂ ಸಹ ರೈತರಿಗೆ ಕೇಂದ್ರ ಸರ್ಕಾರದ ಏನು ಸರ್ಕ್ಯುಲರ್ ಇದೆ, ಕೇಂದ್ರ ಸರ್ಕಾರದ ಏನು ಅಭಿಪ್ರಾಯ ಇದೆ, ಮಣ್ಣಿನ ಆರೋಗ್ಯ ದೃಷ್ಟಿಯಿಂದ, ಬೆಳೆ ಇಳುವರಿ ದೃಷ್ಟಿಯಿಂದ ಅದನ್ನು ಉಪಯೋಗಿಸುವಂಥ ಮನುಷ್ಯರ ಮೇಲೆ ಆಗ್ತಕ್ಕಂಥ ಅನಾಹುತದ ಕೆಮಿಕಲ್ನ ಕಡಿಮೆ ಉಪಯೋಗಿಸ್ಬೇಕು, ದಯಮಾಡಿ ನೀವು ನ್ಯಾನೋ ಯೂರಿಯಾ ಸ್ವಲ್ಪ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರಲಿಲ್ಲ, ಒಂದು ಸ್ವಲ್ಪ ಕಡಿಮೆನೂ ಆಗ್ತಿತ್ತು. ಬಟ್ ಏನಾಗುತ್ತೆ, ಅವರು ಏನೂ ಇಲ್ಲದೇ ಇದ್ದಾಗ ರಾಜಕಾರಣ ಯಾಕೆ ಮಾಡಬಾರ್ದು ಅಂತ ಹೋಗಿ ಈ ಥರ ಆಗಿದೆ. ಆದರೂ ಸಹ ನಾವು ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ನ್ಯಾನೋ ಯೂರಿಯಾ ಒಂದು ಲೀಟ್ರಿಗೆ ಒಂದು ಎಕರೆಗೆ ಸ್ಪ್ರೇ ಮಾಡಿದ್ರೆ ಅದು ಭೂಮಿ ಸತ್ವ ಹಾಳಾಗಲ್ಲ. ಸೊ ಅದಕ್ಕೆ ನಾವು ಜನರಿಗೆ ಕನ್ವಿನ್ಸ್ ಮಾಡ್ತಾಯಿದ್ದೀವಿ. ಏಕದಮ್ ಜನ ಬದಲಾವಣೆ ಆಗಲಿಕ್ಕೆ ಕಷ್ಟ ಆಗುತ್ತೆ, ಕ್ರಮೇಣ ಆಗ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡಿದ್ದೀವಿ. ಜೊತೆಗೆ ಇವತ್ತು ಈ ಇಂಪೋರ್ಟ್ ಸಂಪೂರ್ಣವಾದಂಥ ರೀತಿಯಲ್ಲಿ ಮೇಜರ್ ಎಫೆಕ್ಟ್ ಆಗಿದೆ ಈ ಸಪ್ಲೈ. ಇರಾನ್ ಸಿಗ್ತಾಯಿಲ್ಲ, ಚೈನಾದಿಂದ ಸಿಗ್ತಾಯಿಲ್ಲ, ಪ್ರೊಡಕ್ಷನ್ ಕಡಿಮೆ ಕಡಿಮೆ ಆಗಿದೆ. ಕೇಂದ್ರ ಸರ್ಕಾರಕ್ಕೆ ದೊಡ್ಡ ಸವಾಲಾಗಿದೆ ಕೆಮಿಕಲ್ ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದು. ಹಾಗಾಗಿ ಬಹುಶಃ ಇದು ಸಮಸ್ಯೆ ಇದೆ. ನಾನು ರೈತರ ದೃಷ್ಟಿನಲ್ಲಿ ರಾಜಕೀಯವಾಗಿ ಲಾಭ ತಗೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಬೈಕೊಂಡು ನಿಂತ್ಕೊಳ್ಬಾರ್ದು ಅಂತ ಹೇಳಿ ನಾನು ಇಲ್ಲಿವರೆಗೆ ಯಾವತ್ತೂ ಸಹ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ನಾನು ಸಮಾಧಾನವಾಗಿ ಕೇಂದ್ರಕ್ಕೆ ಮನವರಿಕೆ ಮಾಡಿಕೊಟ್ಟು ಎಷ್ಟು ಸಾಧ್ಯ ಅಷ್ಟು ತರಿಸಿ ಜನರಿಗೂ ಆಲ್ಟರ್ನೇಟ್ ಉಪಯೋಗಿಸೋಕ್ಕೆ ರಿಕ್ವೆಸ್ಟ್ ಮಾಡಿ ಹೋಗ್ತಿದ್ದೆ. ಇವರು ಅನಿವಾರ್ಯ ಅದನ್ನು ಲಾಭ ತಗೊಳ್ಳೋಕೆ ಹೋದಾಗ ನಾನು ವಾಸ್ತವ ಸತ್ಯವನ್ನು ನೇರವಾಗಿ ಹೇಳಿದ್ದೀನಿ. ಸೊ ಆದರೂ ಕೇಂದ್ರದಿಂದ ಸರಬರಾಜು ಮಾಡಿಸ್ಕೊಳ್ಳಿಕ್ಕೆ ಹೆಚ್ಚು ಪ್ರಯತ್ನ ಮಾಡ್ತೀನಿ. ಬಟ್ ಎಲ್ಲೂ ಆಲ್ಟರ್ನೇಟ್ ಉಪಯೋಗಿಸ್ಕೊಳ್ಳಿಕ್ಕೂ ಜನರಿಗೆ ರಿಕ್ವೆಸ್ಟ್.
ಸರ್, ರಾಜ್ ಸರ್, ಜನರಲ್ಲಿ ಉಳ್ಳವ್ರಿಗೊಂದು ಕಾನೂನು ಮತ್ತೆ ಸಾಮಾನ್ಯ ಜನರಿಗೊಂದು ಕಾನೂನು ಅಂತ ಮನೋಭಾವನೆ ಇತ್ತು. ಆದ್ರೆ ಪ್ರಜ್ವಲ್ ವಿಚಾರ ಮತ್ತೆ ದರ್ಶನ್ ವಿಚಾರದಲ್ಲಿ ಒಂದ್ ರೀತಿಯಾಗಿ ಜನರಿಗೊಂದು ಸಂದೇಶ ನೀಡಿದಂಗೆ ಆಯ್ತಲ್ಲ ಸರ್ ಕೋರ್ಟ್ ಅಂತೇಳಿ.
ಈಗ ಅಲ್ಟಿಮೇಟ್ ನ್ಯಾಯಾಲಯದ ತೀರ್ಮಾನಕ್ಕೆ ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ರಾಷ್ಟ್ರದ ಎಲ್ಲರೂ ಸಹ ತಲೆಬಾಗಬೇಕಾಗತ್ತೆ.
D K Shivakumar C M.
ಇವತ್ತು ಹೌದು, ಜನ ಮಾತಾಡ್ತಿದ್ರು ಪ್ರಜ್ವಲ್ಗೆ ಏನೋ ಆಗಿಬಿಡುತ್ತೆ, ಅವ್ರಿಗೆ ದೊಡ್ಡ ಫ್ಯಾಮಿಲಿ, ಮಾಜಿ ಪ್ರಧಾನಿ ಫ್ಯಾಮಿಲಿ, ಮಾಜಿ ಮುಖ್ಯಮಂತ್ರಿ, ಕೇಂದ್ರದ ಮಂತ್ರಿ ಅಂತ. ನೀವು ನೋಡಿ, ನ್ಯಾಯಾಲಯದ ತೀರ್ಮಾನ ಸಾಮಾನ್ಯ ಜನಕ್ಕೆ ಏನು ತೀರ್ಪು ಕೊಡ್ತಾರೋ ಅದೇ ರೀತಿ ಒಬ್ಬ ವಿ I P ಪ್ರಭಾವಿ ರಾಜಕಾರಣದ ಒಬ್ಬ ಮೊಮ್ಮಗನಿಗೂ ಕೊಟ್ಟಿದ್ದಾರೆ.
ಪ್ರಭಾವಿ
ಒಬ್ಬ ಫಿಲಮ್ ಆ್ಯಕ್ಟ್ರು, ಅತ್ಯಂತ ಜನಪ್ರಿಯವಾದಂಥ ನಟ ಕರ್ನಾಟಕದ ಕನ್ನಡ ಇಂಡಸ್ಟ್ರೀಸ್ನಲ್ಲಿ, ಅವ್ರಿಗೂ ಬೇಲ್ ಕೊಟ್ಟಿರ್ತಕ್ಕಂಥದ್ದನ್ನ ಅವರ ಆರೋಗ್ಯ ದೃಷ್ಟಿಯಿಂದ ಬೇಲ್ ಕೊಟ್ಟಿದ್ರು ಅಷ್ಟೇ, ಕೇಸನ್ನಲ್ಲ.
ಜನಪ್ರಿಯ.
ಆದರೆ ಅದನ್ನು ತಪ್ಪು ಉಲ್ಲಂಘನೆ ನಡೆದಿದೆಯೋ ಇಲ್ಲವೋ ಅದು ಕೋರ್ಟ್ ತನಿಖೆ ಮಾಡುತ್ತೆ. ಬಟ್ ಆದರೆ ಸುಪ್ರೀಂ ಕೋರ್ಟಲ್ಲಿ ಅದನ್ನು ವಜಾ ಮಾಡಿದ್ದಾರೆ. ಅದರಿಂದ ನೀವು ಹೇಳ್ದಂಗೆ ನ್ಯಾಯಾಲಯ ಅಲ್ಟಿಮೇಟ್ ಸೂಕ್ತವಾದಂಥ ತೀರ್ಮಾನವನ್ನು ಕೊಡ್ತಾರೆ ಅನ್ನೋ ಭರವಸೆಯನ್ನು ಉಳಿಸ್ಕೊಂಡಿದೆ ಅಂತ
ಸರ್, ಈಗ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಆಗ್ತಾ ಇದೆ.
Mandya taluk.
ರಾಜ್ಯದಲ್ಲಿ ಬರೀ ನೂರೈವತ್ತು ಸ್ವಾತಂತ್ರ್ಯ ಹೋರಾಟಗಾರರು ಮಾತ್ರ ಇದ್ದಾರೆ. ಆದರೆ ಅವ್ರಿಗೆ ನಾಲ್ಕೂವರೆ ಕೋಟಿ ಗೌರವಧನ ಬಾಕಿ ಉಳ್ಕೊಂಡಿದೆ. ಮಂಡ್ಯದಲ್ಲೇ ಇಪ್ಪತ್ತು ಲಕ್ಷ ಬಾಕಿ ಉಳ್ಕೊಂಡಿದೆ. ಅವ್ರಿಗೆ ತಿಂಗಳು ಕೊಡೋದು ಬರೀ ಹತ್ತೇ ಸಾವಿರ ಗೌರವಧನ. ಆದರೂ ಕೂಡ ಅದು ಸರ್ಕಾರಕ್ಕೆ ತಲುಪ್ತಾ ಇಲ್ಲ.
ಕಣ್ ಖಂಡಿತ ಸೋಮವಾರನೇ ಮಾನ್ಯ ಮುಖ್ಯಮಂತ್ರಿಯವ್ರ ಗಮನಕ್ಕೆ ತರ್ತೀನಿ, ಆದಷ್ಟು ಬೇಗ ಅದು ಮಾಡಿಸಿ.
ಸರ್, ಮಂಡ್ಯ ತಾಲೂಕಲ್ಲಿ ಅಸ್ಪೃಶ್ಯತೆ ಜೀವಂತವಾಗೈತೆ. ದಲಿತರಿಗೆ ಬಹಿಷ್ಕಾರ ಹಾಕೋ ಘಟನೆಗಳು ನಡೀತವೆ ಸರ್. ಅದ್ರ ಬಗ್ಗೆ ಯಾಕೆ ಮಾತಾಡ್ತಾರೆ ನೀವು?
ಆ ಥರದ್ದು ಯಾವುದು ನಗಿಲಿ ನಡೀಲಿಕ್ಕೆ ಬಿಡಲ್ಲ.
ಎಲ್ಲ ಚಕ್ನಿಯಲ್ಲಿ ನಡೆದಿದೆ ಸರ್, ಅನ್ಕೇಳಿ ನಡೆದಿದೆ.
ಅದನ್ನು ಶಾಂತಿ ಸಭೆ ಮಾಡಿದರೆ ಬಗೆಹರಿಸೋದಕ್ಕೆ ಜಿಲ್ಲಾ ಆಡಳಿತಕ್ಕೆ ಜವಾಬ್ದಾರಿ ಕೊಟ್ಟಿದ್ದೀವಿ, ಮಾಡ್ತಾರೆ.
ಸರ್, ಅಬಕಾರಿ ಇಲಾಖೆಯಲ್ಲಿ ಒಂದು ಒಂದು ಆಡಿಯೋ ವೈರಲ್ ಆಗ್ತಾ ಇದೆ ಸರ್.
ಅಲ್ಲ ಜವಾಬ್.
ಡಿ ಸಿ ಅವರು ಒಬ್ಬ ವ್ಯಕ್ತಿ ಜೊತೆ ಮಾತಾಡಿರುವಂತದ್ದು, ಅಂದ್ರೆ ಅರವತ್ತು ಲಕ್ಷ ಕೊಡಬೇಕು, ಇಲ್ಲ ಅಂತಂದ್ರೆ ಸಚಿವರ ಹತ್ರ ಹೋಗಿ ಮಾತಾಡಿ, ಸಿ ಎಂ ಹತ್ರ ಹೋಗಿ ಮಾತಾಡಿ ಅನ್ನೋ ಒಂದು ಆಡಿಯೋ ತಮಗೆ ಗೊತ್ತಿಲ್ಲ
ಅವರು ಗೊತ್ತಿಲ್ಲ ನನಗೆ, ಇದು ನಮಗೆ ಸಂಬಂಧ ಇಲ್ಲದೆ ಇರೋ ವಿಚಾರ. ಇದು ಈಗಿರ್ತಕ್ಕಂಥ ಡಿ ಸಿ ಬರೋದಕ್ಕಿಂತ ಮುಂಚಿತವಾಗಿ ಕೋರ್ಟ್ ಮೆಟ್ಲತ್ತಿ ಆದ ನಂತರ ಏನೇನೋ ಡೆವಲಪ್ಮೆಂಟ್ ಆಗಿ ಕೋರ್ಟ್ನಲ್ಲಿ ಇದೇ ಕೇಸು. ಇವರು ಮಾತು ನಾನಿನ್ನೂ ಅದನ್ನು ಕೇಳಿಲ್ಲ. ಮಾತನಾಡಿದರೆ ಇಲಾಖೆಯ ಮುಖ್ಯಸ್ಥರಾದಂಥ ಕಾರ್ಯದರ್ಶಿಯವರಿಗೆ ಮತ್ತು ಸಂಬಂಧಪಟ್ಟಂಥ ಕಮಿಷನ್ರಿಗೆ ಹೇಳ್ತೀವಿ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಅಲ್ಲ, ಈ ಈ ಡಿ ಸಿನೇ ಮಾತಾಡಿದ್ರು ಸರ್ ನಾಗೇಶ್ ಅವರು.
ಅದೇ ಈ ಡಿ ಸಿ ಏನು ಮಾತನಾಡಿದರೆ ಅದನ್ನು ವರದಿ ತರಿಸ್ಕೊಂಡು ಸೊ ಆ ಥರದ್ದು ಏನಾರು ಇದ್ದರೆ ಅವ್ರ ಸು ವಿರುದ್ಧ ಕ್ರಮ ತಗೊಳ್ಳಿಕ್ಕೆ ನಮ್ಮ ಆಯುಕ್ತರಿಗೆ ಹೇಳ್ತೀವಿ.
ಅಲ್ಲ, ಸುಖ ಸುಮ್ಮನೆ ಸಿ ಎಂ ಸಿ ಎಂ ಪುತ್ರರ ಹೆಸರು ಮತ್ತೆ ಡಿ ಕೆ
ಹೇಳ್ಬಾರ್ದು, ಅದಕ್ಕೆ ಅದ್ರ ಬಗ್ಗೆ ಪ ಸಂಪೂರ್ಣ ಮಾಹಿತಿ ತಗೊಂಡು ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಹೇಳ್ತೀನಿ. ಅದಕ್ಕೂ ಮುಖ್ಯಮಂತ್ರಿಗೂ ಮಂತ್ರಿಗಳಿಗೂ ಸಂಬಂಧ ಏನು, ಇವ್ರಿಗೂ ಮಾತಾಡೋ ಅವಶ್ಯಕತೆ ಏನಿದೆ? ಅದು ಕೋರ್ಟಲ್ಲಿದೆ ಕೇಸು, ಅದನ್ನು ಕಾನೂನು ರೀತಿ ಬಗೆಹರಿಸ್ಬೇಕಷ್ಟೆ. Thank you thank you.
sir, ಈಗ ಕೃಷಿ ವಿವಿಗೆ ಸಂಬಂಧಪಟ್ಟ ಕೃಷಿ ವಿವಿಗೆ ಸಂಬಂಧಪಟ್ಟಾಗೆ ಮುಂದಿನ ಹೊಸ ಹೆಜ್ಜೆ ಏನಿದೆ?
ಹಾಂ ನೋಡು ಗುರು, ಈ ಥರದ ವಿಶ್ವವಿದ್ಯಾನಿಲಯ ಎಲ್ಲೇ ತೆರೆದಿದ್ರು ಕನಿಷ್ಠ ಐದು ವರ್ಷ ಅದರ ಅಭಿವೃದ್ಧಿಗೆ ಅದಕ್ಕಿಂತ ಹೆಚ್ಚು ಕಾಲಾವಕಾಶ ಬೇಕಾಗುತ್ತೆ. ಅದೇ ರೀತಿ ಇಲ್ಲಿವರೆಗೆ ಎಲ್ಲ ಥರದ ಕೃಷಿ ವಿಶ್ವವಿದ್ಯಾನಿಲಯ ಇರ್ಬೋದು. ಇನ್ನೊಂದು, ಇವತ್ತು ಮಂಡ್ಯ ಒಂದು ವಿಶ್ವವಿದ್ಯಾನಿಲಯ ಇನ್ನೂವರೆಗೆ ನಾವು ಸಂಪೂರ್ಣವಾದಂಥ ಅಸ್ತಿತ್ವವನ್ನು ಕಾಣಲಿಕ್ಕೆ ಆಗ್ತಾ ಇಲ್ಲ, ನೀವು ನೋಡ್ತಾ ಇದ್ದೀರ. ಇದೇ ರೀತಿ ಏಳು ವಿಶ್ವವಿದ್ಯಾನಿಲಯ ಈ ರಾಜ್ಯದಲ್ಲಿ ಬೈಫರ್ಕೇಟ್ ಆಯಿತು. ಮೈಸೂರಿಂದ ಹೆಂಗಾಯಿತು ಅದೇ ರೀತಿ ಬೆಂಗಳೂರಿನಲ್ಲಿ, ಅದೇ ರೀತಿ ಬೀದರ್ನಲ್ಲಿ, ಭಾಳ ಕಡೆ ಇವತ್ತವರೆಗೂ ಇನ್ನೂ ಸಂಪೂರ್ಣ ಅಭಿವೃದ್ಧಿನ ಕಾಣಲಿಕ್ಕಾಗಿಲ್ಲ. ಆದರೆ ಕೃಷಿ ವಿಶ್ವವಿದ್ಯಾನಿಲಯ ಇವತ್ತಾಗಲೇ ಅದಕ್ಕೆ ಸಂಪೂರ್ಣವಾಗಿ I C R ಅನುಮತಿಗೆ ನಾವು ಪತ್ರ ಬರೆದಿದ್ದೀವಿ ಮತ್ತು ಆ ಜುಡಿಕ್ಷನಲ್ಲಿ ಬರ್ತಕ್ಕಂಥ ಎಲ್ಲ ಕೆ ವಿ ಕೆಗಳನ್ನ ಅದಕ್ಕೆ ಟ್ರಾನ್ಸ್ಫರ್ಗೆ ಕೆ ಕೇಂದ್ರದ I C ಆರೇ ಮಾಡಬೇಕಾಗತ್ತೆ. I C ಆರ್ಗೆ ಲೆಟ್ರ್ ಬರೆದಿದ್ದೀವಿ. ಸೊ ಮತ್ತು ಅಲ್ಲಿಯ ಸ್ಥಳೀಯವಾದಂಥ ಏನು ಹೆಚ್ಚುವರಿ ಡೆವಲಪ್ಮೆಂಟ್ಸು ಅಥವಾ ಸಣ್ಣ ಪುಟ್ಟ ಅಭಿವೃದ್ಧಿ ಅಥವಾ ಅಲ್ಲಿ ರಿಸರ್ಚ್ಗೆ ಬೇಕಾಗ್ತಕ್ಕಂಥದ್ದಕ್ಕೆ ಸರ್ಕಾರ ಬಜೆಟ್ನಲ್ಲೇ ಇಪ್ಪತ್ತೈದು ಸಾವಿರ ಕೋಟಿಯನ್ನು ವಿಶೇಷವಾಗಿ ರಿಲೀಸ್ ಮಾಡಿದೆ. ಒಂದು ಆಡಳಿತಾತ್ಮಕ ಕಚೇರಿಗೋಸ್ಕರನೇ ಏಳ್ನೂರ ಎಪ್ಪತ್ತು ಕೋಟಿ ಏಳ್ನೂರ ಎಪ್ಪತ್ತು ಕೋಟಿನ ಪ್ರಪ್ರಥಮ ಈ ಬಜೆಟ್ ಸಂದರ್ಭದಲ್ಲೇ ಆರ್ ಐ ಡಿ ಪಿ ಎನಲ್ಲಿ ನಾವು ಆಲ್ರೆಡಿ ಮಂಜೂರು ಮಾಡೋದಕ್ಕೆ ಸೊ ಕೆ ರಾಜ್ಯ ಸರ್ಕಾರದಿಂದ ಮುಂಬೈಗೆ ಹೋಗಿ ಅಲ್ಲಿಂದನೂ ಮಂಜೂರಾಗಿ ಬಂದಿದೆ. ಇನ್ನೇನಿದ್ರು ಟೆಂಡರ್ ಆಗಿ ಕೆಲಸ ಪ್ರಾರಂಭ ಮಾಡಬೇಕಾಗುತ್ತೆ. ಇದು ಭಾಳ ಶರವೇಗದಲ್ಲಿ ಸಂಪೂರ್ಣವಾದಂಥ ಅಸ್ತಿತ್ವ ಮತ್ತು ಸಂಪೂರ್ಣವಾದಂಥ ಕೃಷಿ ಯೂನಿವರ್ಸಿಟಿ ಆ್ಯಕ್ಟಿವೇಟ್ ಆಗೋಕ್ಕೆ ರೈತರಿಗೆ ಅನುಕೂಲ ಆಗುವಂಥ ಎಲ್ಲ ಚಟುವಟಿಕೆಗಳನ್ನ ಮಾಡ್ತೀವಿ.
ಸರ್, ಈಗ ಏಕೀಕೃತ ವಿಶ್ವವಿದ್ಯಾನಿಲಯಗಳು ಸ್ಥಾಪನೆ ಆದ ನಂತರ ಒಂಬತ್ತು ಎಲ್ಲ ಒಂಬತ್ತು ವಿಶ್ವವಿದ್ಯಾನಿಲಯಗಳು ಹೊಸದಾಗಿ ಸ್ಥಾಪನೆ ಆದ್ವಲ್ಲ, ಆನಂತರ ವಿವಿಗಳಿಗೆ ವಿದ್ಯಾರ್ಥಿಗಳ ಪ್ರವೇಶಾತಿ ಕೊರತೆ ಕಡಿಮೆ ಆಗ್ತಾ ಇದೆ.
ಹಾಂ
ಮೈಸೂರು ವಿವಿದು ಮೊನ್ನೆ ದೊಡ್ಡ ಚರ್ಚೆ ಆಗಿದೆ. ಹಾಗೆ ಮಂಡ್ಯದಲ್ಲೂ ಕೂಡ ತುರುವೇಕೆರೆಯಲ್ಲಿ ಒಂದೂ ಪ್ರವೇಶ ಆಗಿಲ್ಲ ಸರ್. ಲಾಸ್ಟ್ ಇಯರ್ ಒಂದು ಪ್ರವೇಶ ಆಗಿಲ್ಲ.
ಇಲ್ಲ, ಅದಕ್ಕೆ ಒಂದು ಸಬ್ ಕಮಿಟಿ ಮಾಡಿದ್ದೀವಿ.
ಅದ್ರ ಬಗ್ಗೆ.
ಕೆಲವರು ಅದನ್ನು ಮುಂದುವರಿಸ್ಬೇಕು ಅಂತ ನಮ್ಮ ರವಿಯವರ ಅಭಿಪ್ರಾಯ. ಕೆಲವರು ನಮ್ಮ ಮೈಸೂರು ಯೂನಿವರ್ಸಿಟಿ ಸ್ಟೇಟಸ್ಸು ಮಂಡ್ಯಕ್ಕೆ ಬರಲ್ಲ ಅಥವಾ ಹಾಸನಕ್ಕೆ ಬರಲ್ಲ, ನಮಗೆ ಮೈಸೂರು ಯೂನಿವರ್ಸಿಟಿನೇ ಬೇಕು, ನಮಗೆ ಮುಂದಿನ ಫ್ಯೂಚರ್ಗೆ ಮಕ್ಕಳಿಗೆ ಮೈಸೂರು ಯೂನಿವರ್ಸಿಟಿ ಸ್ಟೇಟಸ್ಸೇ ಬೇಕು ಅಂತ ಕೆಲವರ ಅಭಿಪ್ರಾಯ. ಕೆಲವು ನೀವು ಹೇಳ್ದಂಗೆ ಸಂಪೂರ್ಣವಾದಂಥ ರೀತಿಯಲ್ಲಿ ಅಲ್ಲಿಯ ಅಸ್ತಿತ್ವಕ್ಕೆ ಅಥವಾ ಅಭಿವೃದ್ಧಿಗೆ ಅಥವಾ ಅಲ್ಲಿ ಅವಶ್ಯಕತೆಗೆ ಅನುಗುಣವಾಗಿ ಸರ್ಕಾರ ಹಿಂದೆ ಮಾಡಿದಾಗ ಹಣ ಕೊಟ್ಟಿಲ್ಲ, ಸೊ ಅದಕ್ಕೆ ಇನ್ನೂ ಸಂಪೂರ್ಣವಾಗಿ ಸಪೋರ್ಟ್ ಸಿಕ್ಕಿಲ್ಲ ಅಂತ ಇವೆಲ್ಲ ಕಾರಣಕ್ಕೆ ಬಗೆಹರಿಸಲಿಕ್ಕೋಸ್ಕರ ಒಂದು ಸಬ್ ಕಮಿಟಿನ ಮಾನ್ಯ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮಾಡಿದರು ಮುಖ್ಯಮಂತ್ರಿಗಳು. ಅದು ಇನ್ನೂ ಸಂಪೂರ್ಣ ವರದಿ ಸಬ್ಮಿಟ್ ಆಗಿಲ್ಲ, ಬಂದ ಮೇಲೆ ಅದಕ್ಕೊಂದು ಅಂತಿಮ ತೀರ್ಮಾನ.